ಅರ್ಹತೆಗಿಂತ ಜಾಸ್ತಿ ಅವ್ರ ಅವ್ರಿಗೆ ಯೋಗ್ಯತೆ ಇದೆಯಾ ನೋಡಿ ಫಸ್ಟು. ನಿಮ್ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆಗಳಿದೆಯಾ? ಜೀವನದಲ್ಲಿ ನಾವು ಯಾರಿಗಾರ ಅರ್ಹತೆಗಿಂತ ಜಾಸ್ತಿ ಅವ್ರಿಗೆ ನಾವು ಪ್ರೀತಿ ಮತ್ತೆ ಸಾರಿನ ಕೇಳ್ತಾ ಇದ್ರೆ ಸೊ ಏನ್ ಪ್ರಾಬ್ಲಮ್ ಆಗತ್ತೆ? ಎಷ್ಟೋ ಜನ ಏನ್ ಮಾಡ್ತಾರೆ, ತುಂಬಾ ಪ್ರೀತಿ ಕೊಡ್ತಾರೆ, ಆಮೇಲೆ ನೋವು ಪಡ್ತಾರೆ, ತುಂಬಾ ಸಾರಿ ಕೇಳ್ತಾರೆ, ಆಮೇಲೆ ಅವರ ಸೆಲ್ಫ್ ರೆಸ್ಪೆಕ್ಟ್ ನ ಹಾಳು ಮಾಡ್ಕೋತಾರೆ. ಯಾರಿಗೇ ಆಗ್ಲಿ ನಾವು ಜೀವನದಲ್ಲಿ ಅರ್ಹತೆಗಿಂತ ಜಾಸ್ತಿ ಪ್ರೀತಿನ ಕೊಡಬಾರ್ದು ಆಕ್ಚುಲಿ. ಸೊ ಕೊಟ್ರೆ ಏನೇನ್ ಆಗತ್ತೆ ಅಂತೇಳಿ ನಿಮ್ಗೆ ಐದು ಒಂದು ಟಿಪ್ಸ್ ನ ಶೇರ್ ಮಾಡ್ತೀನಿ. ಓಕೆ, ಸೊ ಏನೇನಂತ ನೋಡ್ತಾ ಹೋಗೋಣ. ಸೊ ನೋಡ್ತಾ ಇದ್ರೆ ಕೊನೆ ತನಕ ವಿಡಿಯೋ ನೋಡಿದ್ರೆ ನಿಮ್ಗೆಲ್ಲೋ ಒಂದ್ ಕಡೆ ಕ್ಲಾರಿಟಿ ಸಿಗತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಕೊಡುವಂತ ಪ್ರೀತಿ ಏನ್ ಕೊಡ್ತಾ ಇರ್ತೀರಲ್ಲ ಆ ಪ್ರೀತಿ ಅದರ ಮೌಲ್ಯನ ಅರ್ಥ ಮಾಡ್ಕೊಳ್ಳದೆ ಅದನ್ನ ಸಾಮಾನ್ಯ ಅಂತ ತಿಳ್ಕೊಳ್ತಾರೆ. ಯಾವತ್ತೂ ಏನ್ ಕೊಡ್ತೀವಿ ನಾವು ಲೈಫಲ್ಲಿ, ಪ್ರೀತಿನೋ ಸಮಯನೋ ಗೌರವನೋ, ಯಾವಾಗ ಅದನ್ನ ತುಂಬಾ ಕೇವಲವಾಗಿ ನೋಡ್ತಾರೆ ಅದಕ್ಕೆ ಬೆಲೆನೇ ಇರಲ್ಲ ಆಕ್ಚುಲಿ, ಕೇವಲವಾಗಿ ಉಳಿದೋಗುತ್ತೆ. ಅಸಾಮಾನ್ಯ ಅಂತ ಅನ್ಸ್ಬೇಕು ಆಕ್ಚುಲಿ. ಎಷ್ಟೋ ಜನಗಳಿಗೆ ನಾವು ತುಂಬಾ ಕೊಟ್ಟಾಗ ಕೇವಲ ಇದು ಬಿಡು ಸಾಮಾನ್ಯ ಅಂತ ಟ್ರೀಟ್ ಮಾಡ್ತಾರೆ. ಅವಾಗ ಸಾಮಾನ್ಯ ಇರೋದಕ್ಕೂ ಎಕ್ಸ್ಟ್ರಾರ್ಡಿನರಿ ಇರೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಈಗ ಒಂದ್ ಹತ್ತು ಸಾವಿರ ರೂಪಾಯಿ ಟಿ ಶರ್ಟ್ ಪರ್ಚೇಸ್ ಮಾಡಿ ಅದಕ್ಕೆ ಹೆಂಗ್ ನೋಡ್ಕೊಳ್ತೀವಿ, ತುಂಬಾ ಕೇರ್ ಆಗಿ ನೋಡ್ಕೋತೀವಿ. ಅದೇ ನೂರು ರೂಪಾಯಿ ಟಿ ಶರ್ಟ್ ಮಾಡಿದಾಗ ಬಿಡು ನೂರು ರೂಪಾಯಿ ಹೋದ್ರೆ ಮತ್ತೆ ತಗೊಳ್ತೀವಿ. ಅರ್ಥ ಆಗ್ತಿದ್ಯಾ? ಸಾಮಾನ್ಯಕ್ಕೂ ಮತ್ತು ಅಸಾಮಾನ್ಯಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್. ಅದಕ್ಕೆ ನೀವು ತುಂಬಾ ಪ್ರೀತಿ ಕೊಡೋದ್ರಿಂದ ನಿಮ್ಮನ್ನ ಸಾಮಾನ್ಯವಾಗಿ ಥಿಂಕ್ ಮಾಡಕ್ ಶುರು ಮಾಡ್ತಾರೆ. ತುಂಬಾ ಪ್ರೀತಿನ ಕೊಡಬೇಡಿ, ಇವತ್ತಿಂದ ಸ್ಟಾಪ್ ಮಾಡಿ. ಓಕೆ, ಹೆಂಗ್ ಪ್ರೀತಿ ಕೊಡ್ಬೇಕನ್ನೋದಕ್ಕೂ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಜಾಸ್ತಿ ಕೊಟ್ಟಾಗ, ಸಪೋಸ್ ಪ್ರೀತಿನ ಜಾಸ್ತಿ ಕೊಟ್ಟಾಗ ಅವ್ರು ಅದನ್ನ ಹೆಂಗ್ ಥಿಂಕ್ ಮಾಡ್ತಾರೆ ಅಂದ್ರೆ, this is my right, ಇದು ನನ್ನ ಹಕ್ಕು. ಹಕ್ಕು ಅಂತ ಬಂದಾಗ ಅದನ್ನ ಅವರು ಲೈಕ್ ಥಿಂಕ್ ಮಾಡೋದು ಏನಂದ್ರೆ ಆ ಹೋರಾಟ ಮಾಡ್ತಾರೆ, ಅದನ್ನ ಕೇವಲವಾಗಿ ನೋಡ್ತಾರೆ, ನನ್ನ ಹಕ್ಕಿದೆ ಆಕ್ಚುಲಿ ಅಂತ ಥಿಂಕ್ ಮಾಡ್ತಾರೆ ವಿನಃ ಪ್ರೀತಿ ಇದು ಅಂತ ಯಾವುದೇ ಕಾರಣಕ್ಕೂ ರೆಸ್ಪೆಕ್ಟಿವ್ ಆಗಿ ಥಿಂಕ್ ಮಾಡಕ್ ಹೋಗಲ್ಲ. ಹಕ್ಕು ಹಕ್ಕೇ ಬೇರೆ, ಪ್ರೀತಿನೇ ಬೇರೆ. ಪ್ರೀತಿಲಿ ರೆಸ್ಪೆಕ್ಟು ಆ ಭಾವನೆಗಳಿರುತ್ತೆ, ಹಕ್ಕಲ್ಲಿ ಅದೇನೂ ಇರಲ್ಲ ಆಕ್ಚುಲಿ, ಅದು ಬೇರೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸಂಬಂಧದಲ್ಲಿ ಪ್ರೀತಿ ಸಮತೋಲನವಾಗಿರ್ಬೇಕು ಆಕ್ಚುಲಿ. ನೀವು ಅವ್ರ ಅರ್ಹತೆಗಿಂತ ಜಾಸ್ತಿ ಪ್ರೀತಿ ಕೊಡ್ತೀರಿ, ಆ ಪ್ರೀತಿ ಅವ್ರ ಕಡೆಯಿಂದ ಸಮತೋಲನವಾಗಿ ನೀವೇನ್ ಕೊಡ್ತೀರಿ ಅವರು ಅಷ್ಟೇ ರಿಟರ್ನ್ ಕೊಡ್ಬೇಕು. ನೀವು ಕೊಟ್ಟಿದ್ದನ್ನು ಮಾತ್ರ ಇಸ್ಕೊಂಡು ರಿಟರ್ನ್ ಏನೂ ಬಂದಿಲ್ಲ ಅಂದಾಗ ನಿಮ್ಗೂ ತುಂಬಾ ಬೇಸರ ಆಗತ್ತೆ, ಅಸಮತೋಲನ ಅಂತ ಅನ್ಸುತ್ತೆ. ಲೈಕ್ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಶುರು ಆಗತ್ತೆ. ಇಂಬ್ಯಾಲೆನ್ಸ್ ಆದಾಗ ಅದು ಕರೆಕ್ಟ್ಲಿ ನಿಮ್ಗೆ ಜಡ್ಜ್ಮೆಂಟಿಗೆ ಬರಲ್ಲ, ಮೂವ್ ಆನ್ ಆಗಕ್ಕಾಗಲ್ಲ. ಸೊ ಅದಕ್ಕೇನೆ ಅರ್ಹತೆಗಿಂತ ಜಾಸ್ತಿ ಅವ್ರ ಅವ್ರಿಗೆ ಯೋಗ್ಯತೆ ಇದೆಯಾ ನೋಡಿ ಫಸ್ಟು. ನಿಮ್ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆಗಳಿದೆಯಾ ಚೆಕ್ ಮಾಡಿ, ಆಮೇಲೆ ಆ ಪ್ರೀತಿನ ಕೊಡಿ. Okay, this is third point. Next point ಹೋಗೋಣ. ನೀವೆಷ್ಟೇ ಕೊಟ್ಟರು ಕೂಡ ಲೈಕ್ ಪ್ರೀತಿನ ಪ್ರತಿಯಾಗಿ ಸಿಗದಿದ್ರೆ ನಿಮ್ಮ ಮನಸ್ಸಿಗೆ ನಿರಾಸೆ ಉಂಟಾಗತ್ತೆ, ನೋವು ಉಂಟಾಗತ್ತೆ, ಬೇಜಾರು ಅನ್ನೋದಾಗತ್ತೆ, ಒಬ್ಬಂಟಿತನ ಅನ್ನೋದಾಗತ್ತೆ. ಕರೆಕ್ಟ್? ನೀವು ಕೊಟ್ಟಾಗ ಅಲ್ಲಿಂದ ಬರದೇ ಹೋದಾಗ ಏನಾಗತ್ತೆ? ಹಂಡ್ರೆಡ್ ಪರ್ಸೆಂಟ್ ಅದು ನಮ್ಗೆ ನಿರಾಸೆ ಆಗದೆ ಇನ್ನೇನು ಆಗಕ್ ಸಾಧ್ಯ ಇಲ್ಲ, ನಿರಾಸೆನೇ ಆಗೋದು. ಕರೆಕ್ಟ್? ನಿಮ್ಗೂ ಇರುತ್ತೆ ಮನಸ್ಸು, ರೋಬೋಟ್ ಅಲ್ಲ ನಾವು ಆಕ್ಚುಲಿ, ನಮಗೂ ಇರುತ್ತೆ, ಓಹ್ ನಾವು ಕೊಟ್ಟಿದೀವಿ ಸಿಗಬೇಕು ಅಂತ. ಅದ್ ಸಿಗದೆ ಹೋದ್ರೆ ಏನ್ ಮಾಡ್ತಾರೆ, ನೋವಾಗತ್ತೆ ತಾನೆ. ಸೊ ಅದಕ್ಕೆ ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಅರ್ಹತೆ ಇದೆಯಾ ನೋಡ್ಕೊಳ್ಳಿ. ನೀವು ಕೊಡ್ಬೇಕು, ಕೊಟ್ರಿ, ತೊಂದ್ರೆ ಇಲ್ಲ. ಆದ್ರೆ ಅದನ್ನ ವಾಪಸ್ ಕೊಡೋ ಅರ್ಹತೆ ಅವ್ರಲ್ಲಿ ಇದ್ರೆ ಮಾತ್ರ ಆ ಪ್ರೀತಿ ಕೊಡಿ, ಇಲ್ಲ ಕೊಡಕ್ ಹೋಗ್ಬಿಡಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗತ್ತೆ. ಎಷ್ಟೋ ಜನ ಏನ್ ತಿಳ್ಕೊಳ್ಳಲ್ಲ, ನಿರಂತರವಾಗಿ ನೀವು ಪ್ರೀತಿನ ಕೊಡ್ತಾ ಹೋದ್ರೆ ನಿಮ್ಮ ಸ್ವಂತ ಗೌರವ ಅಂತ ಏನಿದೆಯಲ್ಲ, ನಿಮ್ಗೆ ಆದಂತ ಒಂದು ಗೌರವ ಇದೆ. ಒಂದು ಪ್ರತಿ ವಸ್ತುಗೂ ಒಂದೊಂದು ಒಂದ್ ಬೆಲೆ ಇದೆ. ನಿಮಗೂ ಒಂದು ಬೆಲೆ ಕಟ್ಟಕ್ಕಾಗಲ್ಲ, ಬಟ್ ಸ್ವಾಭಿಮಾನಕ್ಕೆ ಒಂದು ಲೈಕ್ ಏನದು ಕಲ್ಚರ್ ಅಂತ ಹೇಳ್ತೀವಿ, ಸಂಸ್ಕಾರ, ಒಂದು ಮರ್ಯಾದೆ, ಇದೇ ಬೆಲೆ ಆಕ್ಚುಲಿ. ಇದನ್ನ ಕಳ್ಕೊಂಡ್ಬಿಡ್ತೀರಾ ನೀವು, ನಿರಂತರ ಕೊಡ್ತಾ ಇರ್ತೀರಲ್ಲ. ಸೊ ಅವಾಗ ಅವ್ರು ನಿಮ್ಮನ್ನ ಇದು ಬಿಡು ಕಾಮನ್ ಆಗಿ ಸಿಗ್ತಾ ಇರತ್ತೆ ಅನ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ತುಂಬಾ ಕೇವಲ ನೋಡಕ್ ಶುರು ಮಾಡ್ತಾರೆ. ಇದಿಷ್ಟು ಕೂಡ ಅರ್ಹತೆಗಿಂತ ಜಾಸ್ತಿ ನೀವು ಪ್ರೀತಿ ಕೊಟ್ಟಾಗ ಅಥವಾ ಸಾರಿ ಕೇಳಿದಾಗ ನಿಮಗಾಗುವಂತ ಪ್ರಾಬ್ಲಮ್ಗಳು. ಸೊ ಅರ್ಹತೆ ಇದ್ರೆ ಮಾತ್ರ ಅಂತವ್ರಿಗೆ ನೀವು ಸಾರಿ ಕೇಳಿ, ಅರ್ಹತೆ ನಿಮ್ಮ ಪ್ರೀತಿ ಪಡ್ಕೊಳ್ಳೋ ಅರ್ಹತೆ ಇದ್ರೆ ಮಾತ್ರ ನೀವು ಅವ್ರಿಗೆ ಪ್ರೀತಿ ಕೊಡಿ. ಅದರ್ವೈಸ್ ನನ್ನ ಪ್ರಕಾರ ಕೊಡೋಕ್ ಹೋಗ್ಬೇಡಿ. Okay, thank you.